ನಿಮ್ಮ ಪಾಕಿಸ್ತಾನ ಜಿಂದಾಬಾದ್ ಗಿರಾಕಿ ಅವರು ಹಿಡ್ಕೊಂಡು ಹೊಡೆದಿರೋದು ಅವರು ಅನ್ಕಾನ್ಷಿಯಸ್ ಆಗಿ ರಕ್ತ ಸುರಿದು ಅಲ್ಲೇ ಬಿದ್ದೋಗಿದ್ದಾರೆ ಆಮೇಲೆ ಬೇರೆಯವರು ಬಂದು ಎತ್ಕೊಂಡು ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ ಈ ತಾಯಿನೂ ಕೂಡ ಅವ್ರಿಗೂ ಕೂಡ ಎದ್ದಿದ್ದೆ ಇದೆಲ್ಲ ನೋಡ್ತಾ ಇದ್ರೆ ನೀವು ನೋಡ್ತಾ ಇದ್ದೀರಲ್ಲ ಏರಿಯಾದಲ್ಲಿ ಇಲ್ಲಿ ಅವರು ಅವರು ಹೇಳಿರೋ ಪ್ರಕಾರ ಇಲ್ಲಿ ಯಾರೇ ಸತ್ರು ಇದೆಲ್ಲ ದಲಿತರು ಬ್ಯಾಕ್ವರ್ಡು ಅವರೆಲ್ಲ ಜಾಸ್ತಿ ಇರೋದು ಇಲ್ಲಿ ಯಾರೇ ಸತ್ರು ಕೂಡ ತಮಟೆ ಹೊಡ್ಕೊಂಡು ಹೋಗಿಲ್ಲ ಎಣೆ ಹತ್ಕೊಂಡು ಹೋಗಂಗಿಲ್ಲ ಅಷ್ಟು ದುರಾಡಳಿತವನ್ನು ಇಲ್ಲಿ ಮಾಡ್ತಾರೆ ಒಂಥರ ಕೊಮೇನಿ ಆಡಳಿತ ಇತ್ತು ಕೊಮೇನಿ ಇದ್ನಲ್ಲ ಆ ಆ ಥರದ ಆಡಳಿತ ಅಲ್ಲಿ ಯಾರು ಹೆಣ ಎತ್ಕೊಂಡು ಹೋದ್ರೆ ಅಲ್ಲಿ ನಿಲ್ಲಿಸ್ಬಿಟ್ಟು ತಮಿಟೆ ಹೊಡಿದರೆ ಸೈಲೆಂಟಾಗಿ ತಲೆ ಮೇಲೆ ಬಟ್ಟೆ ಹಾಕೊಂಡು ಹೋಗ್ಬೇಕು ಆ ಪರಿಸ್ಥಿತಿ ಇಲ್ಲಿ ಒಂಥರ ಸಿದ್ದರಾಮಯ್ಯನವ್ರು ಬಂದ ಮೇಲೆ ಇವ್ರಿಗೆಲ್ಲ ಕುಂಬುಗಳು ಬಂದ್ಬಿಟ್ಟು ನಮ್ಮನ್ನೇನು ಮಾಡಲ್ಲ ಅನ್ನೋ ಒಂದು ಕ್ಲಿಯರೇ ಇಲ್ದಂಥ ಪರಿಸ್ಥಿತಿ ಈ ಮದ್ದೂರಲ್ಲಿ ಕ್ರಿಯೇಟ್ ಆಗುತ್ತಿದೆ ಮತ್ತು ಯಾವುದೇ ನೀವು ಮದುವೆ ಮುಂಜಿ ಏನು ಡೋಲು ಗೀಲು ಏನು ಬಾರಿಸಂಗಿಲ್ಲ ಮೊನ್ನೆ ನನ್ನ ಹತ್ರ ವಿಡಿಯೋ ಐತೆ ಕೊಡ್ತೀನಿ ಅವ್ರದ್ದೇನೋ ರಂಜಾನೋ ಯಾವುದೋ ಒಂದು ಯಾವುದೋ ಗಿರಾಕಿಗಳು ಮಾಡ್ತಾ ಇದ್ರಲ್ಲ ಅದೇನೋ ಇತ್ತು ಅವರು ಗಣೇಶನ್ ಕೂತಿರ್ಸಿದ್ರು ನಿಮ್ಮ ಹತ್ರ ವಿಡಿಯೋ ಇದೆ ಗಣೇಶನ್ ಕೂತಿರ್ಸಿದ್ದಾರೆ ನಮ್ಮವರೆಲ್ಲ ಕೂತಿದ್ದಾರೆ ಗಣೇಶನ ಮುಂದೆ ಅಲ್ಲೇ ಇಪ್ಪತ್ತು ನಿಮಿಷ ಡ್ಯಾನ್ಸ್ ಆಡ್ಕೊಂಡು ಹೋಗಿದ್ದಾರೆ ಹಸಿರು ಬಾಡಿಗೆ ನಮ್ಮವ್ರು ಹೇಳಿದ್ರಂತೆ ಆರಾಮ್ಸೆ ಮಾಡಿ ಏನು ಪರವಾಗಿಲ್ಲ ನಿಮ್ಮದು ಒಂದು ದೇವರು ಮಾಡ್ಕೊಂಡು ಹೋಗಿ ಅಂತ ಅವ್ರದ್ದು ಮಾಡ್ಬೋದು ಹಿಂದೂಗಳು ಮೆರವಣಿಗೆ ಮಾಡೋಂಗಿಲ್ಲ ಹಿಂದೂಗಳು ಹೋಗಂಗಿಲ್ಲ ತಂಪೆ ಹೊಡೆಯಂಗಿಲ್ಲ ಡಿ ಜೆ ಹಾಕಂಗಿಲ್ಲ ಅಂದರೆ ನಾವು ಯಾರು ಅಮ್ಮ ಹೇಳಿದಲ್ಲ ಮಿನಿ ಪಾಕಿಸ್ತಾನ ಅಂತ ಸಿದ್ದರಾಮಯ್ಯನವರ ಇದ್ದರೆ ಇನ್ನೂ ಸಾವಿರಾರು ಈ ಥರ ಮಿನಿ ಪಾಕಿಸ್ತಾನಗಳು ಕಾಂಗ್ರೆಸ್ ಅವರು ಅವರು ಶಾಂತಿಗೆ ಇಷ್ಟಪಡಲ್ಲ ಅವರು ರಾಜ್ಯದಲ್ಲಿ ಶಾಂತಿ ನೆಮ್ಮದಿ ಇರಬೇಕು ಅಂತ ಕಾಂಗ್ರೆಸ್ ಅವ್ರಿಗೆ ಇಷ್ಟ ಇಲ್ಲ ಅವ್ರಿಗೆ ಈ ಗಲಭೆಗಳನ್ನೇ ಮಾಡಿ ಅದರಿಂದ ವೋಟ್ ಪಾಲಿಟಿಕ್ಸ್ ಮಾಡ್ಕೋಬೇಕು ಓಟನ್ನು ಈ ಮುಸಲ್ಮಾನರ ಓಟ್ಗಳನ್ನು ಹಾಕ್ಸ್ಕೊಳೋಕೋಸ್ಕರ ಈ ತರದ ಒಂದು ಎಬ್ಬಿಸಿ ನಾವು ಮುಸ್ಲಿಂ ಪರ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕೇಸ್ಗಳನ್ನೆಲ್ಲ ವಾಪಸ್ ತಗೊಳೋದು ಅವ್ರಿಗೆ ಆಸ್ಮ ಇವಾಗ ಏನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರಲ್ಲ ಅಲ್ಲಿ ನೋಡಿ ಅವ್ರಿಗೆ ಏನೇನ್ ಬೇಕು ದನದ ಬಿರಿಯಾನಿ ಇಂದ ಹಿಡಿದು ಎಮ್ಮೆ ಬಿರಿಯಾನಿ ಎಲ್ಲಾ ಬಿರಿಯಾನಿಗಳು ಸಪ್ಲೈ ಮಾಡ್ತಾರ ಆಮೇಲೆ ಕೋರ್ಟ್ಗೆ ಹೋದ್ಮೇಲೆ ಬಿಡ್ಸ್ಕೊಂಡ್ ಬರ್ತಾರೆ ಅಧ್ಯಕ್ಷ ಆದಿಲ್ ಖಾನ್ ಅಂತ ಆತ ಹೇಳಿದ್ಬಿಟ್ಟಿದ್ದಾರೆ ತಪ್ಪಾಗ್ಬಿಟ್ಟಿದ್ದಾರೆ ಕ್ಷಮಿಸ್ಕುಡಿ ಅಂತ ಕೈ ಮುದ್ ಕೇಳ್ಕೊಂಡಿದ್ದಾರೆ ಅದನ್ನ ಅವರು ಮೀಡಿಯಾದ ಮುಂದೆ ಎಲ್ಲರನ್ನು ಕರೆದ್ ಬಿಟ್ಟು ಅವ್ರು ಮಾಡಿರೋ ತಪ್ಪು ಅಂತ ಹೇಳಬೇಕು ಇಲ್ಲಾಂದ್ರೆ ನಾಳೆ ಇವ್ರ ಏರಿಯಾದಲ್ಲಿ ಒಂದ್ ಕಡೆ ಇಲ್ಲಿ ಇರೋದ್ರಲ್ಲಿ ಒಂದು ಇನ್ನೂರು ಮೀಟರ್ ಇನ್ನೂರ್ ಮೀಟರ್ ಅಲ್ಲಿ ಮಾಡ್ಬೋದು ಎಂಟೈರ್ ಮದ್ದೂರಲ್ಲಿ ಇರೋರೆಲ್ಲ ಹಿಂದೂಗಳು ಇವರೆಲ್ಲ ಅಲ್ಲಿ ಹೋದ್ರೆ ಅವ್ರು ಬಿಡ್ತಾರೆ ಹಿಂದೂಗಳು ನಡೀತಾ ಇದೆ ಚಟುವಟಿಕೆ ನಡೀತಾ ಇದೆ ಅಲ್ಲಿ ಆ ಮಸೀದಿ ಕಟ್ಟಿರೋದೆ ಸರ್ಕಾರಿ ಜಾಗದಲ್ಲಿ ಅಕ್ರಮ ಕಟ್ಟಿದ್ದಾರೆ ಅಲ್ಲಿ ಈಗ ಬೇರೆ ಬೇರೆ ಜಿಲ್ಲೆ ಬೇರೆ ಬೇರೆ ರಾಜ್ಯದಿಂದ ಎಲ್ಲ ಬಂದ್ಬಿಟ್ಟು ಅಲ್ಲಿ ಸೇರ್ಕೊಂಡಿದ್ದಾರೆ ಇವತ್ತು ಹೊಡೆದಿದ್ದಾರೆ ನೆಕ್ಸ್ಟು ಅದೇ ಜಾಗದಿಂದ ಬಾಂಬ್ ಹಾಕ್ತಾರೆ ನೋಡಿ ಹೇಳಿದ್ರು ಇದೇ ಸಿದ್ದರಾಮಯ್ಯನವರು ಇದೇ ಸರ್ಕಾರ ಇದ್ರೆ ನಮ್ಮ ಡಿ ಕೆ ಕುಮಾರ್ ಹೇಳಿದ್ರಲ್ಲ ಏನಾದ್ರೆ ಬ್ರದರ್ಸ್ ಅದ್ಯಾವುದು ಕುಕ್ಕರ್ ಬಾಂಬ್ಗೆ ನಮ್ಮ ಬ್ರದರ್ಸ್ ಅವರು ಅಂತ ಇಲ್ಲೂ ನೆಕ್ಸ್ಟ್ ಇಲ್ಲಿ ಎಮ್ ಎಲ್ ಎಗಳೆಲ್ಲ ಇದ್ದಾರಲ್ಲ ಅವರು ನಮ್ಮ ಬ್ರದರ್ಸ್ ಅಂತ ಇಲ್ಲಿರೋ ಎಮ್ ಎಲ್ ಎಗಳು ಹೇಳ್ತಾರೆ ಪೂರ್ತಿ ಒಂದು ಸೈಡು ಇಲ್ಲಿರೋ ಅಂಥ ಕಾಂಗ್ರೆಸ್ಸಿನ ಎಲ್ಲ ಶಾಸಕರು ಕೂಡ ಒಂದು ಸೈಡ್ ಆಗಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಆ ಸಪೋರ್ಟಿಂದ ಇವತ್ತು ಮಿನಿ ಪಾಕಿಸ್ತಾನಗಳು ಕ್ರಿಯೇಟ್ ಆಗ್ತಾ ಇದೆ ಇಲ್ಲಿ ಒಂಥರ ಆ ಸರ್ಕಾರ ಒಂದು ರೀತಿ ಕೊಮೇನಿ ಸರ್ಕಾರ ಇದ್ದಂಗೆ ತಾಲಿಬಾನ್ ಸರ್ಕಾರ ಇದ್ದಂಗೆ ಅವರು ಪೂರ್ತಿ ಬೆಂಬಲ ಕೊಡ್ತಾ ಇದ್ದಾರೆ ಕೇಳಿದ್ರೆ ನಾವೆಲ್ಲರೂ ಒಂದೇ ಅಂತಾರೆ ಎಲ್ಲರೂ ಒಂದೇ ಆದ್ರೆ ಹೆಂಗಾಗ್ತೈತೆ ಈಗ ಜನ ಹೋಗಂಗಿಲ್ಲ ಇಲ್ಲಿ ಮದುವೆ ಮುಂಜಿ ಮಾಡಂಗಿಲ್ಲ ಇಲ್ಲಿ ಈ ಏರಿಯಾದಲ್ಲಿ ಗಣಪತಿ ಹಬ್ಬ ಮಾಡಂಗಿಲ್ಲ ಅವ್ರು ಮಾತ್ರ ಎಲ್ಲ ಮಾಡ್ಕೊಂಡು ಡಮಾ ಡಮಾ ಅಂತ ಹೋಗ್ಬೋದು ಇದು ಸಿದ್ದರಾಮಯ್ಯನವರು ಅವರು ಇದೇನಾ ಜಾತ್ಯ ಅತೀತತೆ ಎಲ್ಲಾ ಎಲ್ಲ ಧರ್ಮವ್ರ ಒಟ್ಟಿಗೆ ಬಂದು ನೋಡಿ ಒಂದ್ಸರಿ ಗೊತ್ತಾಗ್ತದೆ ಸ್ಟೋರಿ ಪ್ರಚೋದನೆ ಕೊಡಕ್ ಪ್ರಜಾಧನನೆ ಕೊಡೋಕಾಗಿ ಬರ್ತಾ ನಾವು ಬರ್ತಾ ಇದೆ ಬರದ ಹಾಗೆ ನೀವು. ಏನ್ ಮಾಡ್ತಾ ಇದ್ರು ಮಣ್ಣು ತಿಂತಾ ಇದ್ರ ಮೊದಲೇ ಇಲ್ಲೊಂದು ರಿಸರ್ವ್ ಏನ ಹಾಕಿದ್ರೆ ಇಲ್ಲಿ ಇಂತ ಕಿಡಿಗಾಡಿಗಳು ಇದ್ದಾರೆ ಅಂತ ಕಳ್ರೆ ಇದಾರೆ ಅಂತ ಗೊತ್ತಿಲ್ವಾ ನಿಮ್ಗೆ ನಿಮಗೆ ಗೊತ್ತಿದ್ಮೇಲೆ ಇಲ್ಲೊಂದು রিজার্ভ ಏನ ಹಾಕಿ ಇದ್ರೆ ಅನಾಹುತ ಇಷ್ಟೊಂದೆಲ್ಲ ಅನಾವತಕಾರ ಕಾರಣ ನೀವೇ ಕಾರಣ. ಪೊಲೀಸರು ಅವರು ಬಂದोबಸ್ತನ್ನ ಮಾಡದೇ ಬೇಡ ನೀವು ನಿಮ್ಮ ನಿಮ್ಮ ಒಂದು ಕುಮ್ಮಕಿನಿಂದನೇ ಗೊತ್ತಿಲ್ಲ ಇಲ್ಲಿ ಪೊಲೀಸ್ ಅವರು ನಾನು ಪೊಲೀಸರ ಮೇಲೆ ಆಪಾದನೆ ಏನ್ ಮಾಡಲ್ಲ ಅಂದ್ರೆ ಪೊಲೀಸರ ಬಂದೋಬಸ್ತ್ ಮಾಡ್ಬೇಕಾಯ್ತಲ್ಲ ಇಲ್ಲಿ ಕಾಂಗ್ರೆಸ್ ಎಂ ಎಲ್ ಮಾಡ್ಬೇಕಾಯ್ತಲ್ಲ ಯಾಕೆ ಮಾಡಿಲ್ಲ ಮಾಡಿದ್ರೆ ಆಗ್ತಾ ಇತ್ತ ಇಡೀ ದೇಶ ನೋಡ್ತಾ ಇದ್ರು ಇವತ್ತು ಮದ್ದೂರು ಮಂಡ್ಯದ ಸುದ್ದಿ ಇಡೀ ದೇಶ ನೋಡ್ತಾ ಇದೆ ಇಡೀ ಪ್ರಪಂಚದಲ್ಲಿ ನೋಡ್ತಾ ಇದ್ದಾರೆ ಯಾಕಾಯ್ತು ನಿಮ್ಮಿಂದ ನಿಮ್ ಫೇಲೂರ್ ಇಂದ ನಿಮ್ ಕಾನೂನು ಸುವ್ಯವಸ್ಥೆ ಹಾಳಾಗಿರೋದ್ರಿಂದ ಇವತ್ತು ಇಡೀ ದೇಶ ನೋಡುವಂತ ಪರಿಸ್ಥಿತಿ ತಂದಿದ್ರ ಬಿಜೆಪಿಯಿಂದ ಅಲ್ಲ ಇನ್ಸಿಡೆಂಟ್ ಆಗಿದೆ ನಾವೇನಾನ ಬಂದಿಲ್ಲ ಅಂದ್ರೆ ಇನ್ ನಾಳೆ ಮನೆಮನೆ ನುಗ್ಗೊಡಿತಾರೆ ಇವರು ನಾವು ಬರ್ಲಿಲ್ಲ ಅಂದ್ರೆ ಮನ್ಮನೆ ನೂಗಿ ಅದಕ್ಕೆ ಹಿಂದೂಗಳಿಗೆ ಧೈರ್ಯ ನಾವೆಲ್ಲ ಹಿಂದೂಗಳು ನಾವು ಜಾತಿ ಗೀತಿ ಅಂತ ಕಿತ್ತಾಡದೆ ನಾವೆಲ್ಲ ಒಟ್ಟಾಗಿರ್ಬೇಕು ಒಟ್ಟಾಗಿದ್ರೆ ಮಾತ್ರ ಇಂಥ ಪಾಕಿಸ್ತಾನದಿಂದ ಏಜೆಂಟ್ಗಳು ಬಂದಿದ್ದಾರೆ ಪಾಕಿಸ್ತಾನ ಜಿಂದಾಬಾದ್ ಗಿರಾಕಿಗಳಿಗೆ ನಾವು ಸರಿಯಾದಂತ ಪಾಠ ಕಲಿಸಬಹುದು ಅನ್ನೋ ಒಂದು ಮೆಸೇಜ್ ಕೊಡಕ್ಕೋಸ್ಕರ ನಾವು ಬಂದಿದ್ದೀವಿ ಬೇರೆ ಅಲ್ಲಿ ನೋಡಿ ನಾವು ಬಂದಿರೋದ್ರಿಂದ ಇವತ್ತು ಎಲ್ಲರೂ ಆರಾಮಾಗಿ ಓಡಾಡ್ತಾ ಇದೀರಿ ಇಲ್ಲ ಅಂದಿದ್ರೆ ಯಾರು ಓಡಾಡಕ್ ಬಿಡ್ತಾ ಇದ್ರಿ ಇವತ್ತು ನಾವು ಬಂದಿರೋದಕ್ಕೆ ಇಷ್ಟೊಂದು ಅವ ಇವತ್ತು ಕ್ರಿಯೇಟ್ ಆಗಿರೋದು ನಾವ್ ಯಾರು ಬಂದಿಲ್ಲ ಅಂದಿದ್ರೆ ಮುಗ್ದು ನಾವು ಅದೇ ಅದ್ವೇಶದಲ್ಲೂ ಮಾತಾಡಿದಿರಿ ನಾವು ನಾಗ್ಮಂಗಲ್ ಇಡೀ ರಾಜ್ಯದಲ್ಲಿ ಈ ತರದ ಘಟನೆಗಳು ನಡೀತಾ ಇದೆ ಇಡೀ ರಾಜ್ಯದಲ್ಲಿ ನಾವು ಹೋರಾಟಗಳನ್ನ ಮಾಡ್ತಾ ಇದ್ದೀರಿ ಇದರಿಂದ ಜನಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು ಪೊಲೀಸರು ಮತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಕೆ ಅದು ವಿರೋಧ ಪಕ್ಷವಾಗಿ ನಾವು ಮಾಡ್ಬೇಕು ನಾವು ಮಾಡ್ತಾ ಅದ್ ಅದ್ಬಿಟ್ಟು ಒಂದಿನ ಅಂತಲ್ಲ ಇದರಿಂದ ಏನ್ ಮೆಸೇಜ್ ಹೋಗ್ತೈತೆ ಸಾರ್ವಜನಿಕರಿಗೆ ನಾವೆಲ್ಲ ಒಂದಾಗಿರ್ಬೇಕು ಅನ್ನೋ ಮೆಸೇಜ್ ಹೋಗ್ತಿದೆ ಅದು ನಮ್ಮ ಮುಖ್ಯ ಉದ್ದೇಶ ಕೇವಲ ಅವರೇ ಗಲಾಟೆ ಯಾರು ಮಾಡ್ತಾರೋ ಅವ್ರು ಮಾತ್ರ ಕರೆದಿದ್ದಾರೆ ಅಷ್ಟೇ ಗಲಭೆ ಮಾಡೋರು ಬಾಂಬ್ ಹಾಕೋರು ಮಾತ್ರ ಕರೆದಿದ್ದಾರೆ ಯಾಕೆ ಕರೀತಾರೆ ಅವ್ರಿಗೆ ಅವ್ರು ಹೇಳ್ಬಿಟ್ಟಿದಾರಲ್ಲ ಸಿದ್ದರಾಮಯ್ಯ ನಾನು ಯಾರು ಹಿಂದೂಗಳು ನನಗೆ ಓಟ್ ಹಾಕಿಲ್ಲ ನಾನು ಮುಸಲ್ಮಾನರಿಂದ ವೋಟಿಂದಾನೆ ನಾನು ಗೆದ್ದಿರೋರು ಅಂತ ಹೇಳ್ಬಿಟ್ಟಿದಾರಲ್ಲ ಅಲ್ಲಿಗೆ ಇನ್ನೇನೈತೆ ಬಂದಿದ್ರೆ ಅರೆಸ್ಟ್ ಮಾಡಿ ಕಲ್ಲು ಕಲ್ಲೋಡದವ್ರು ಇಲ್ಲಲ್ಲ ಅಲ್ಲ ಅಂತ ಹೇಳ್ತಾ ಇದಾರೆ ಸರ್ಕಾರದವರು ಪಾಕಿಸ್ತಾನದಿಂದ ಬಂದಿದ್ದಾರ ಬಾಂಗ್ಲಾದೇಶದಿಂದ ಬಂದಿದ್ದಾರ ಹೇಳಿ ಹಂಗಾರೆ ಅವ್ರನ್ನ ಹೆಂಗ್ ಬಿಟ್ರಿ ನೀವು ಒಳಕ್ಕೆ ಪಾಕಿಸ್ತಾನದಿಂದ ಬಂದಿದ್ರೆ ಅವ್ರ್ ಹೆಂಗ್ ಬಿಟ್ರಿ ಒಳಕೆ ಬಾಂಗ್ಲಾದೇಶದಿಂದ ಹೆಂಗಿದ್ರೆ ಬಿಟ್ರಿ ಒಳಕ್ಕೆ ಅವ್ರಿಗೆ ಬಿಟ್ಟಿದ್ ಸರ್ಕಾರ ತಪ್ಪಲ್ವಾ ನಿಮ್ದು ಲೈಟ್ ತೆಗೆದೇ ಒಂದು ಪ್ರೀಪ್ಲಾನ್ ಇಡಿದಲ್ಲ ಪ್ರೀಪ್ಲಾನ್ ಆಗಿ ಮೆರವಣಿಗೆ ಬರ್ತೈತೆ ಆ ಸ್ಟ್ರೀಟ್ ಲೈಟ್ ತೆಗಿಬೇಕು ಆಮೇಲೆ ಹಿಂದೂಗಳನ್ನ ಹೊಡಿಬೇಕು ಇದೆಲ್ಲ ಪ್ರೀಪ್ಲಾನ್ ಆಗಿ ಮಾಡಿದ್ದಾರೆ ಅದನ್ನ ಅಷ್ಟು ಕೂಡ ಈ ಸರ್ಕಾರಕ್ಕೆ ಇಂಟೆಲಿಜೆನ್ಸಿ ಏನಾನ ಇದ್ದಿದ್ರೆ ಈ ಇದನ್ನ ತಡಿಬೋದಾಯ್ತು ಈಗ ಪ್ರೀಪ್ಲಾನ್ ಮಾಡಿದ್ದಾರೆ ಅಂತ ಗಮನ ಹರಿಸ್ಬೇಕಾಯ್ತಲ್ಲ ಸರ್ಕಾರ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಗಣಪತಿ ಹಬ್ಬ ನಡೀತಾ ಇದೆ ಜ್ಞಾನ ಬೇಕಲ್ಲ ಸರ್ಕಾರಕ್ಕೆ ಆ ಜ್ಞಾನನೇ ಇಲ್ಲದೆ ಸರ್ಕಾರ ಮಾಡ್ತಾ ನೋಡಿ ಡಿಕೇಶ್ ಕುಮಾರ್ ಅವರು ಹತಾಶೆ ಹೌಟಿದ್ದಾರೆ ಯಾವ ಚಾಮುಂಡೇಶ್ವರಿ ಹಿಂದೂಗಳಲ್ಲ ಅಂತ ಹೇಳಿದ್ರು ಅವತ್ತಿಂದ ಅವ್ರ ಹತಾಶೆಗೆ ಇಳಿದ್ಬಿಟ್ಟಿದ್ದಾರೆ ಅವ್ರಿಗೆ ಹಿಂದೂಗಳ ಬಗ್ಗೆ ಏನು ನಾನು ಹಿಂದೂ ಅಂತ ಹೇಳ್ಕಂಡತ್ತಾರೆ ಹೊರತು ಅವರು ಹಿಂದೂ ಅವರ ಹೃದಯದಲ್ಲಿ ಹಿಂದೂ ಹಿಂದೂತನ ಎಲ್ಲೂ ಅದೇ ಆರ್ ಎಸ್ ಎಸ್ ಪದ್ಯ ಹೇಳಿ ಕ್ರಮ ಕೇಳಿದ್ರು ಮುಗಿತಲ್ಲ ಅಲ್ಲಿ ಸಂಸದರು ಇನ್ನೂ ಕೂಡ ನಾನು ನಿನ್ನೆ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ್ದೆ ಅವರು ದೆಹಲಿಯಲ್ಲಿ ನನ್ನ ಸ್ವಲ್ಪ ಆರೋಗ್ಯ ತಪಾಸಣೆಯನ್ನು ಮುಗಿಸಿ ಉಪರಾಷ್ಟ್ರಪತಿ ಓಟ್ ಹಾಕಿ ನಾನು ಬರ್ತೀನಿ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು ಇನ್ನು ಎರಡು ಎರಡು ಮೂರು ದಿವಸ ಡಿ ಸಿ ಅವ್ರ ಹತ್ರ ಎಸ್ ಪಿ ಅವ್ರ ಹತ್ರ ಮಾತಾಡಿದ್ದಾರೆ ಕುಮಾರಸ್ವಾಮಿ ಅವರು ಸ್ವತಃ ಇಲ್ಲಿಗೆ ಬಂದು ಒಂದು ದಿನ ಪೂರ್ತಿ ಮದ್ದೂರಲ್ಲಿದ್ದು ಏನು ಸಮಸ್ಯೆ ಆಗಿದೆ ಅದನ್ನು ನೋಡಿ ಅಧಿಕಾರಿಗಳಿಗೆ ಏನು ಎಚ್ಚರಿಕೆಯನ್ನು ಕೊಡಬೇಕು ಅದನ್ನು ಕೊಡ್ತಾರೆ ಕುಮಾರಸ್ವಾಮಿ ಅವರು ಮಂಡ್ಯ ಜನತೆ ಜೊತೆ ಸದಾ ಇದ್ದಾರೆ ಮದ್ದೂರು ಜನತೆ ಸದಾ ನೀವು ಗೃಹ ಏನು ಕೇಳಿದ್ರು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಅಷ್ಟೇ ಇನ್ನೇನು ಬೇರೆ ಈ ಸರ್ಕಾರವೇ ಒಂಥರ ಬದುಕಿದೆಯೋ ಸತ್ತಿದೆಯೋ ಅನ್ನೋ ರೀತಿ ಸರ್ಕಾರ ಒಂದು ರೀತಿ ಕೋಮಾ ಸ್ಟೇಜಲ್ಲಿದೆ ಸರ್ಕಾರ ಅವ್ರಿಗೆ ಡೆವಲಪ್ಮೆಂಟ್ ಏನು ಬೇಕಾಗಿಲ್ಲ ಜನಕ್ಕೆ ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೋ ಗೊತ್ತಿಲ್ಲ ಇಡೀ ಕ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಎಕ್ಟ್ಕೊಂಡು ಹೋಗ್ಬೇಕು ಕೇಳಂಗೇ ಇಲ್ಲ ಯಾನ್ ಕಾನೂನು ಸುವ್ಯವಸ್ಥೆ ಕೇಳಿದ್ರೆ ನೋಡೋಣ ನಾಳೆ ಬಾ ನಾಡದ್ ಬಾ ಇಷ್ಟೇ ಮಾತು ಬರೋದು ಬೇರೆ ಏನೋ ಬರೋದು ಅವರೇನು ಇನ್ನೂ ಬರಲ್ಲ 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 ಕಾಣೋದು ಇಲ್ಲ ಯಾಕಂದ್ರೆ ಬಂದ್ರೆ ನಿಲ್ಬೇಕಲ್ಲ ಮುಸಲ್ಮಾನರು ಪರ ನಿಂತ್ಕೊಬೇಕು ಅದಕ್ಕೆ ಅವರು ವೇಟ್ ಮಾಡ್ಕೊಂಡು ಬಂದು ಫಸ್ಟ್ ಅವ್ರು ಬರೋದು ನೋಡಿ ಇಲ್ಲಿ ಬರಲ್ಲ ಮಸೀದಿಗೆ ಹೋಗಿ ಅಲ್ಲೊಂದು ಟೋಪಿ ಹಾಕಿ ಅಲ್ಲಿ ನಮಾಜ್ ಮಾಡ್ಬಿಟ್ಟು ಹೊಟ್ಟಾರೆ ಅಷ್ಟೇ